ಹುಬ್ಬಳ್ಳಿನಲ್ಲಿ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಒಂದು ಘಟನೆ ಸುಜಾತ ಅಂತಕ್ಕಂತಹ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತೆ ಐ ಆರ್ ನಡೀತಾ ಇರಬೇಕಾದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಇದರ ಮ್ಯಾಪಿಂಗ್ ಆಗ್ತಕ್ಕಂತ ಸಂದರ್ಭದಲ್ಲಿ ಬಿ ಎಲ್ಒಗಳು ಬ್ಲಾಕ್ ಲೆವೆಲ್ ಆಫೀಸರ್ಸ್ ಹೋಗ್ತಾ ಇರ್ಬೇಕಾದ್ರೆ ಹೋಗೋದಕ್ಕೆ ಅವಕಾಶ ಇದೆ ಅಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಸುನಂದ ಅಂತಕ್ಕಂಥ ಕಾಂಗ್ರೆಸ್ ಕಾರ್ಪೊರೇಟರ್ ನಮ್ಮ ಕಾರ್ಯಕರ್ತರ ಮೇಲೆ ಹಾಕಿ ಹಲ್ಲೆಯನ್ನ ಮಾಡಿ ಅದು ಉಲ್ಟ ನಮ್ಮ ಕಾರ್ಯಕರ್ತರ ಮೇಲೆ ಪೊಲೀಸ್ ಎಫ್ಐಆರ್ ರಿಜಿಸ್ಟರ್ ಮಾಡಿ ಪೊಲೀಸ್ ಅಧಿಕಾರಿಗಳು ಹಿನ್ನೆಲೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತೇನೆ ಈ ಕಾಂಗ್ರೆಸ್ಗರ ಮಾತನ್ನ ಕಟ್ಕೊಂಡು ಅವ್ರ ಮನೆಗೆ ನುಗ್ಗಿ ಎಲ್ಲರೂ ಕೂಡ ಅರೆಸ್ಟ್ ನಾವು ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೇವೆ ಅದಷ್ಟೇ ಅಲ್ಲ ಸುಜಾತ ದಲಿತ ಹೆಣ್ಣುಮಗಳು ಈ ಪೊಲೀಸ್ ಅಧಿಕಾರಿಗಳು ಒಂದು ರೀತಿ ಪೊಲೀಸ್ ಸ್ಟೇಷನ್ಗಳು ಒಂದು ರೀತಿ ಕಾಂಗ್ರೆಸ್ನ ಕಚೇರಿಗಳಿಗೆ ಇವತ್ತು ಪರಿವರ್ತನೆ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸರು ಕಾಂಗ್ರೆಸ್ ಏಜೆಂಟ್ ಅಂತ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ ಇದರ ಪರಿಣಾಮ ಸುಜಾತ ಮತ್ತು ಕುಟುಂಬದ ಸದಸ್ಯರನ್ನ ಅರೆಸ್ಟ್ ಮಾಡಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಮಹಿಳೆಯನ್ನ ವ್ಯವಸ್ಥೆಗೊಳಿಸಿ ಇವತ್ತು ಹಲ್ಲೆ ಮಾಡಿರುವಂತದ್ದು ಭಾರತೀಯ ಜನತಾ ಪಾರ್ಟಿ ಅದನ್ನ ಖಂಡಿಸ್ತೇವೆ ಇದನ್ನ ಮಾನ್ಯ ಗೃಹ ಸಚಿವರು ಇವತ್ತೇನಾರ ಕಾನೂನು ಸುವ್ಯವಸ್ಥೆ ಇವತ್ತು ಬದುಕಿದೆ ಅಂತ ಆದ್ರೆ ಅಧಿಕಾರಿಗಳು ಇದ್ದಾರೆ ಅಂತ ಆದ್ರೆ ಯಾರು ಅಯೋಗ್ಯವರ ಅಧಿಕಾರಿಗಳಿದ್ದಾರೆ ತದಕ್ಷಣ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಯಾರ ಯಾವ ಅಧಿಕಾರಿಗಳು ಈ ಕಾಂಗ್ರೆಸ್ ಪುಡಾರಿಗಳ ಮಾತನ್ನ ಕಡ್ಕೊಂಡು ಆ ದಲಿತ ಹೆಣ್ಣು ಮಗಳು ಬಿಜೆಪಿ ಕಾರ್ಯಕರ್ತ ಮೇಲೆ ಹಲ್ಲೆ ಮಾಡಿದ್ದಾರೆ ವ್ಯವಸ್ಥೆಗೊಳಿಸಿದ್ದಾರೆ ಆ ಎಲ್ಲ ಅಧಿಕಾರಿಗಳ ವಿರುದ್ಧ ಕ್ರಮನ ಕೈಗೊಳ್ಳಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದಾನೆ ನೋಡ್ರಿ ಕಾಂಗ್ರೆಸ್ ಸರ್ಕಾರ ನೂರ ನಲವತ್ತು ಶಾಸಕರಿದ್ದಾರೆ ಅಂತೇಳಿ ಈ ರೀತಿ ಅಹಂಕಾರದಿಂದ ನಡ್ಕೊಳ್ತಾ ಇದ್ದಾರೆ ಬಳ್ಳಾರಿಯ ಘಟನೆ ಇರ್ಬೋದು ಇವತ್ತು ಹುಬ್ಳಿನಲ್ಲಿ ಆಗಿರ್ತಕ್ಕಂಥ ಘಟನೆ ಇರ್ಬೋದು ಬೀದರ್ನಲ್ಲಿ ಆಗಿರ್ತಕ್ಕಂಥ ಘಟನೆ ಇರ್ಬೋದು ಇವರ ಕಾಂಗ್ರೆಸ್ ಪಕ್ಷದ ಪಾಪದ ಗೋಡ ಇವತ್ತು ತುಂಬಿದೆ ಜನ ಇಡೀ ಶಾಪನ ಆಗ್ತಾ ಇದ್ದಾರೆ ನಾನು ಕೇವಲ ರಾಜಕೀಯ ಹೇಳಿಕೆನ ಕೊಡ್ತಾ ಇಲ್ಲ ಗ್ರೌಂಡ್ ರಿಯಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ರಾಜ್ಯದ ಜನ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ ಯಾವಾಗ ಉತ್ತರ ಕೊಡಬೇಕು ಆ ಸಂದರ್ಭ ಸರಿಯಾಗಿ ಉತ್ತರವನ್ನ ಕೊಡ್ತಾರೆ ಇದರ ನಡುವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಹೆಸರನ್ನ ತೆಗೆದುಕೊಳ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಎಚ್ಚೆತ್ಕೊಂಡು ಯಾಕಂದ್ರೆ ಗೃಹ ಸಚಿವರು ಒಂದ್ ರೀತಿ ಅಸಹಾಯಕರಾಗಿದ್ದಾರೆ ಅವ್ರಿಗೆ ಇನ್ನು ಕೂಡ ಇದ್ರ ಮಾಹಿತಿ ಇದೆಯೋ ಅದು ಗೊತ್ತಿಲ್ಲ ನನಗೆ ಇದು ರಾಜ್ಯದ ಜನ ಮಾತಾಡ್ತಾರೆ ಮಾತಾಡ್ತಾ ಇದಾರೆ ಅಸಮರ್ಥರು ಇವತ್ತು ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂತ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರು ಇದರಲ್ಲೂ ಕೂಡ ರಾಜಕಾರಣವನ್ನು ಬೆರೆಸ್ದೇನೆ ಆ ದಲಿತ ಮಹಿಳೆಗೆ ನ್ಯಾಯ ಕೊಡುವಂತ ಕೆಲಸ ಅದು ಬಿಜೆಪಿ ಕಾರ್ಯಕರ್ತರು ಆಗ್ಲಿ ನ್ಯಾರಾಗಲಿ ಮಹಿಳೆ ಮಹಿಳೆನೆ ಅದರಲ್ಲೂ ಕೂಡ ದಲಿತ ಮಹಿಳೆ ನಿನ್ನೆಟ್ಟಲ್ಲಿ ಮುಖ್ಯಮಂತ್ರಿಗಳು ತಕ್ಷಣ ಇಂಥ ನಾಲ್ಕ ಅಧಿಕಾರಿಗಳ ವಿರುದ್ಧ ಕ್ರಮನ ಕೈಗೊಳ್ಳಬೇಕು ಮುಖ್ಯಮಂತ್ರಿ ಹೇಳಿದ್ರು ಸರ್ ಮಹಿಳೆಯೇ ವಿಮರ್ಶೆಗೊಳಿಸಿಕೊಂಡು ಬಟ್ಟೆ ನಮ್ಮ ಹತ್ರ ಪೊಲೀಸಿಗೂ ಕೂಡ ಕಚ್ಚಿದ್ದಾರೆ ಅನ್ನೋ ಮಾತ್ರ ಮುಖ್ಯಮಂತ್ರಿ ಹೇಳಿದ್ರೆ ಮಹಿಳಾ ಅಧ್ಯಕ್ಷರು ಆಯೋಗದ ಅಧ್ಯಕ್ಷ ಯಾರು ಏನಂತ ನಿಮಗೆ ಗೊತ್ತಿದೆ ಅದ್ರ ಬಗ್ಗೆ ಹೇಳೋದಕ್ಕೆ ಹೋಗೋದಿಲ್ಲ ಆಯ್ತು ನಾಳೆ ಆದ್ರೂ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಕೈ ಕಟ್ಕೊಂಡು ಕೂತ್ಕೊಳ್ತಾರೆ ಅವರೇ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಕೈ ಕಟ್ಕೊಂಡು ಕೂಡಕ್ಕಾಗತ್ತಾ ಯಾಕೆ ನಮ್ಮ ಬಿಜೆಪಿ ಕಾರ್ಯಕರ್ತರು ಎಸ್ ಆರ್ ಸಂದರ್ಭದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ಬೇಕಾದ್ರೆ ನಮ್ಮ ಕಾರ್ಯಕರ್ತ ಹಲ್ಲೆ ಇವ್ರಿಗೆ ಏನ್ ಅಧಿಕಾರ ಇದೆ ಯಾವ ಕಾಂಗ್ರೆಸ್ ಮೇಲೆ ಎಫ್ ಐ ರಿಜಿಸ್ಟರ್ ಮಾಡಬೇಕಾಗಿತ್ತು ಅದ್ರ ಬದಲಾಗಿ ನಮ್ಮ ಕಾರ್ಯಕರ್ತ ಮೇಲೆ ಎಫ್ಐಆರ್ ಅವಶ್ಯಕತೆ ಏನಿತ್ತು ಅವ್ರ ಮನೆಗೆ ನುಗ್ಗಿ ಪೊಲೀಸರು ಅರೆಸ್ಟ್ ಮಾಡುವಂತ ಅವಶ್ಯಕತೆ ಏನಿತ್ತು ದಲಿತರ ಬಗ್ಗೆ ಮಸೂಳೆ ಕಣ್ಣಿರು ಸೂಸ್ತಕ್ಕಂತ ಅಹಿಂದ ಹೆಸರು ಹೇಳ್ಕೊಂಡು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ದೇವರಾಜರ ಸರ ದಾಖಲೆ ಮುರಿದಿದ್ದೇನೆ ಅಂತ ಹೇಳಿತ್ತು ಅವರ ಬೆನ್ನ ಅವ್ರು ತಡ್ಕೊಳ್ತಾ ಇದ್ದಾರೆ ರಾಜ್ಯದಲ್ಲಿ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೋಬೇಕು